ಹಲೋ ಎಲ್ರಿಗೂ ನಮಸ್ಕಾರ and welcome back to my channel. ನಮ್ಮ ಮನೆಯಲ್ಲಿ ಒಂದು ಚಿಕ್ಕ ಫಂಕ್ಷನ್ ಇತ್ತಂತ ಇಲ್ಲಿ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಸೇರಿದ್ದೀವಿ. ಅದೇನು ಫಂಕ್ಷನ್ ಅಂತೇಳಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಫಂಕ್ಷನ್ ಎಲ್ಲ ಚೆನ್ನಾಗೇ ಆಯಿತು. ಈಗ ಟೈಮ್ ಆಲ್ಮೋಸ್ಟ್ 4 o'clock ಆಗಿದೆ. ಇಷ್ಟು ದೂರ ಬಂದಿದ್ದೀವಲ್ಲ, dharmasthala ಕೂಡ ದರ್ಶನ ಮಾಡ್ಕೊಂಡು ಬರೋಣ ಅಂತೇಳಿ ನಾವೆಲ್ಲರಿಗ dharmasthala ಕ್ಕೆ ಹೊರಟಿದ್ದೀವಿ. ಈ dharmasthala ದ ಕಂಪ್ಲೀಟ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿ ಚಾರ್ಜಸ್ ಆಗೋದಿಲ್ಲ. ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆಯೇ ನನ್ನ ಚಾನಲ್ ಗ್ರೋ ಆಗಲಿಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ತುಂಬ ಜನ ಇದ್ದದ್ರಿಂದ ಒಂದು ಕಾರ್ ಸಾಕಾಗಲ್ಲ ಅಂತೇಳಿ ಎರಡು ಕಾರಲ್ಲಿ ಹೊರಟಿದ್ದೀವಿ ನಾವು. ಇಲ್ಲಿ ಮುಂದೆ ಹೋಗ್ತಾ ಇದ್ದಲ್ಲ ನೋಡಿ ಓಮಿನಿ, ಅದರಲ್ಲೆಲ್ಲ ಆಲ್ಮೋಸ್ಟ್ ಮಕ್ಕಳಿದ್ದಾರೆ. ಹಾಗೆ ನಮ್ಮ ಕಾರಲ್ಲಿ ಆಲ್ಮೋಸ್ಟ್ ಲೇಡೀಸೇ ಇದ್ವಿ. dharmasthala ತಲುಪಿದ್ವಿ ನಾವು. ಎಲ್ರಿಗೂ ಹಾಗೆ ತೀರ್ಥ ಸ್ನಾನ ಮಾಡ್ಕೋಬೇಕು ಅಂತ ತುಂಬ ಆಸೆ ಇತ್ತು. ಹಾಗೆ ನೋಡಬೇಕು ಮುಂದೆ ನೀರಿದೆಯಾ ಇಲ್ವಾ ಅಂತ ಹೇಳಿ. ನೀರು ಚೆನ್ನಾಗಿದೆ, ಅಲ್ಲಿ ಸ್ನಾನ ಕೂಡ ಮಾಡಿಕೊಂಡು ದರ್ಶನ ಮಾಡಿದ್ರಾಯ್ತು ಅಂತ ಹೊರಟಿದ್ವಿ. ವರ್ಷದಿಂದ ವರ್ಷಕ್ಕೆ dharmasthala ಕ್ಕೆ ಬರುವಂಥ ಜನ ತುಂಬಾನೇ ಜಾಸ್ತಿ ಆಗ್ತಿದ್ದಾರೆ. ಹಾಗೆಯೇ ತುಂಬಾನೇ ಇಂಪ್ರೂವ್ಮೆಂಟ್ ಮಾಡ್ತಿದ್ದಾರೆ ಅಂತ ಕೂಡ ಹೇಳ್ಬೋದು. ಮಕ್ಕಳಂತೂ ನದಿ ಸ್ನಾನ ಮಾಡಬೇಕು, ಅದರಲ್ಲೂ ಆ ನೀರಲ್ಲಿ ಆಟ ಆಡ್ಬೇಕಂತೇಳಿ ಸೂಪರ್ ಎಕ್ಸೈಟ್ ಆಗಿದ್ರು. ಆದರೆ ಇಲ್ಲಿ ನೋಡ್ಬೋದು ಸ್ವಲ್ಪ ಕೂಡ ನೀರೇ ಇರಲಿಲ್ಲ. ನೋಡಿ ತುಂಬ ಬೇಜಾರಾಯಿತು. ನೋಡೋಣ ಸ್ನಾನಘಟ್ಟದಲ್ಲಿ ಅಲ್ಲಿ ನೀರಿದ್ರೆ ಮಾಡಿದ್ರಾಯ್ತು, ಮತ್ತೇನು ಮಾಡೋದು ಅಂತೇಳಿ ಹೊರಟ್ವಿ ನಾವು. ಆದರೆ ಸ್ನಾನಘಟ್ಟದಲ್ಲಿ ನೋಡುವಾಗ ನೀರಿತ್ತು, ಸ್ವಲ್ಪ ಸಮಾಧಾನ ಆಯಿತು. ಹಾಗೆಯೇ ಎಲ್ಲರೂ ಇಲ್ಲಿ ಬಂದ್ವಿ. ಸೊ ಈಗೆಲ್ಲ ಬೇಗ ಬೇಗ ಸ್ನಾನ ಮಾಡಿ ರೆಡಿ ಆಗಬೇಕು. ಟೈಮ್ ಆಲ್ಮೋಸ್ಟ್ 6:30ನೇ ಆಗೋಗಿತ್ತು.
ಇದು ಸ್ನಾನ ಎಲ್ಲ ಆಗಿ ನಾವಿಲ್ಲಿ ದರ್ಶನಕ್ಕೆ ನಿಂತಿದ್ದೀವಿ. ನಾನು ಆಗಲೇ ಹೇಳ್ದಾಗೆ ನಮಗೆ ದರ್ಶನ ತುಂಬಾನೇ ಚೆನ್ನಾಗಾಯಿತು ಮತ್ತು ತುಂಬಾನೇ ಈಸಿಯಾಗೇ ಆಯಿತು. ಆದರೆ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅನ್ನಪ್ರಸಾದಕ್ಕೆ ಕೂಡ ಇಷ್ಟೊಂದು ಲೈನ್ ಇರುತ್ತೆ ಅಂತೇಳಿ. ಅದೇನೋ ಗೊತ್ತಿಲ್ಲ, ತುಂಬಾನೇ ರಶ್ ಇತ್ತು. ಆಲ್ಮೋಸ್ಟ್ 1.5 ಅವರೇ ಆಗೋಗಿತ್ತು ನಾವು ಅನ್ನಪ್ರಸಾದ ತಗೊಂಡು ಹೊರಗಡೆ ಬರುವಾಗ. ಪ್ರತಿ ಸಲ dharmasthala ಕ್ಕೆ ಹೋದಾಗ ಅಟ್ಲೀಸ್ಟ್ ಒನ್ ಟೈಮ್ ಆದರೂ ಅನ್ನಪ್ರಸಾದ ತಗೊಳಕ್ಕೆ ಟ್ರೈ ಮಾಡ್ತೀವಿ. ತುಂಬಾನೇ ಲೇಟ್ ಆಗೋಗಿತ್ತು ಆಲ್ರೆಡಿ. ಸೊ ಹಾಗಾಗಿ ನಾವು ಅಲ್ಲೇ ರೂಮ್ ಮಾಡ್ಕೊಂಡು ಹಾಲ್ಟ್ ಆದ್ವಿ. ರೂಮ್ ಬುಕ್ ಮಾಡ್ಲಿಕ್ಕೂ ಕೂಡ ತುಂಬಾನೇ ಕಷ್ಟ ಆಯ್ತು. ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಹಾಗೆ ನೋಡ್ತಾ ಇದ್ವಿ.
ರಾಮ್ಜಿ ತೋರ್ಸಿ, ಏನ್ ಸಿಕ್ಕಿ ತೋರ್ಸು. ನೀವೇನ್ ತಗೊಂಡ್ರಿ ತೋರ್ಸಿ.
ಸಣ್ಣ ಪುಟ್ಟ ಶಾಪಿಂಗ್ ಎಲ್ಲ ಆಯ್ತು. ನಾವೀಗ ಹೊರಡ್ತಾ ಇದ್ದೀವಿ dharmasthala ದಿಂದ. ನಾವು ಲೇಡೀಸ್ ಗೊತ್ತಲ್ಲ, ಎಲ್ಲಿ ಸ್ವಲ್ಪ ಟೈಮ್ ಸಿಕ್ಕಿದ್ರು ಸಾಕು, ಅದೇ ಸೈಕಲ್ ಗ್ಯಾಪಲ್ಲಿ ಫೋಟೋ ತಗೊಳ್ತೇವೆ. ಹಾಗೆ bahubaliಗೆ ಕೂಡ ಹೋಗಿ ಬಂದ್ಬಿಡೋಣ ಅಂತ ಬಂದ್ವಿ. bahubaliಗೆ ಸ್ಟೆಪ್ಗಳನ್ನ ಹತ್ಕೊಂಡು ಕೂಡ ಬರ್ಬೋದಂತೆ, ಆದ್ರೆ ನನಗೆ ಗೊತ್ತಿಲ್ಲ ಎಷ್ಟು ದೂರ ಆಗುತ್ತೆ ಅಂತೇಳಿ. ನಿಮ್ಗೆ ಏನಾದ್ರು ಗೊತ್ತಿದ್ರೆ ತಿಳಿಸಿ. ಇನ್ನು bahubaliಯ ಸ್ಟ್ಯಾಚ್ಯೂ ಬಗ್ಗೆ ನನಗೆ ಗೊತ್ತಿರುವಂತ ಸ್ವಲ್ಪ ಮಾಹಿತಿಯನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೇನೆ. ರತ್ನವರ್ಮ ಹೆಗ್ಡೆ ಮತ್ತೆ ಅವರ ಪತ್ನಿ ರತ್ನಮ್ಮ ಅವರಿಗೆ ಕಾರ್ಕಳ, ವೇಣೂರು bahubaliಗಳ ಮಹಾಮಸ್ತಕಾಭಿಷೇಕಗಳನ್ನ ಕಂಡು ನೆಲ್ಯಾಡಿ ಬೀಡಿನಲ್ಲಿ ಸಹ bahubali ಸ್ಥಾಪನೆ ಆಗ್ಬೇಕು ಅಂತ ಪ್ರೇರಣೆ ಆಗುತ್ತಂತೆ. ಹಾಗಾಗಿ ಅವರು ಕಾರ್ಕಳ ಸಮೀಪದ ಮಂಗಳಪಾದ ಎಂಬಲ್ಲಿ 100 ಅಡಿ ಎತ್ತರದ 48 ಅಡಿ ಅಗಲದ ಬಂಡೆನ ಗುರುತಿಸ್ತಾರೆ. ಮತ್ತೆ 1967ರಲ್ಲಿ ವಿಜಯದಶಮಿ ದಿನ ಶಾಸ್ತ್ರೋಕ್ತವಾಗಿ ಮೂರ್ತಿ ಕೆತ್ತನಾ ಕಾರ್ಯವನ್ನ ಶುರು ಮಾಡ್ತಾರೆ. ರೆಂಜಾಳ ಗೋಪಾಲ ಶೆಣೈ ಅವರು ಇದರ ಕೆತ್ತನೆ ಮಾಡಿದ್ರಂತ ಹೇಳಲಾಗುತ್ತೆ. bahubaliಯ ಮೂರ್ತಿ ಬಂದ್ಬಿಟ್ಟು ಏಕಶಿಲಾ ಮೂರ್ತಿಯಾಗಿದೆ. 1973ರಲ್ಲಿ 3 ದಿನಗಳ ಪ್ರಯಾಣದ ನಂತರ ಫೆಬ್ರವರಿ 18ರಂದು bahubali ಮೂರ್ತಿಯನ್ನ dharmasthala ಕ್ಕೆ ತರ್ತಾರಂತೆ. ಆದ್ರೆ ಈ ವಿಗ್ರಹವನ್ನ ರತ್ನಗಿರಿ ಬೆಟ್ಟದಲ್ಲಿ ನಿಲ್ಲಿಸಿ ಪ್ರತಿಷ್ಠಾಪನೆ ಮಹೋತ್ಸವನ ನೆರವೇರಿಸಲಿಕ್ಕೆ ಮತ್ತೆ 4 ವರ್ಷ ಹಿಡಿದಿದೆ ಅಂತೆ.
ಏನ್ ಅಭಿಷೇಕ ಮಾಡಕತ್ತಾರ? ವೆಂಕಟೇಶ್ವರನ.
1982ರಲ್ಲಿ ಈ ಕಾರ್ಯ ಯಶಸ್ವಿಯಾಗಿ ಮುಗಿದು ಮೊದಲ ಮಸ್ತಕಾಭಿಷೇಕವನ್ನ ನಡೆಸಲಾಗುತ್ತೆ. ನಮ್ಗೆ ಖುಷಿಯಾಗಿದ್ದು ಮತ್ತೊಂದೇನಂದ್ರೆ ಈ ದಿನ ಕೂಡ ಮಸ್ತಕಾಭಿಷೇಕ ಇತ್ತು. ಹಾಗಾಗಿ ಏನೆಲ್ಲ ಪೂಜೆಯ ವ್ಯವಸ್ಥೆ ಮಾಡ್ಕೊಂಡಿದ್ರಂತ ನೀವೇ ನೋಡಿದ್ರಲ್ವಾ.
ದರ್ಶನ ಎಲ್ಲ ಮುಗಿಸ್ಕೊಂಡು ನಾವಿಲ್ಲಿ ಬ್ರೇಕ್ಫಾಸ್ಟ್ ಮಾಡಕ್ ಬಂದಿದೀವಿ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನೆಕ್ಸ್ಟ್ ಟೆಂಪಲ್ಗೆ ಹೊರಟಿದ್ವಿ. ಯಾವ ಟೆಂಪಲ್ ಇರ್ಬೋದು ಗೆಸ್ ಮಾಡ್ತೀರಾ? ಹೌದು, ನಾವು southadka ಗಣಪತಿಗೆ ಬಂದಿದ್ದೀವಿ. ನಿಮಗೆ ಗೊತ್ತಾ ಈ ಕ್ಷೇತ್ರಕ್ಕೆ southadka ಅಂತ ಯಾಕೆ ಹೆಸರು ಬಂತಂತ? ಬನ್ನಿ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಗೋಪಾಲಕರಿಗೆ ಕಾಡಿನಲ್ಲಿ ಒಂದು ಕಲ್ಲಿನ ಗಣಪತಿ ವಿಗ್ರಹ ಸಿಗುತ್ತಂತೆ. ಆ ಗಣಪತಿಯನ್ನ ಗೋಪಾಲಕರು ಒಂದು ಸ್ಥಳದಲ್ಲಿ ಕಟ್ಟೆ ಮೇಲೆ ಪ್ರತಿಷ್ಠಾಪನೆ ಮಾಡ್ತಾರೆ. ಆ ಸ್ಥಳವೇ ಇಂದು southadka ಕ್ಷೇತ್ರ ಅಂತ ಫೇಮಸ್ ಆಗಿದೆ. ಹಾಗೆಯೇ ಗೋಪಾಲಕರು ಸೌತೆಕಾಯಿಯನ್ನ ಸಮರ್ಪಿಸ್ತಾ ಇದ್ರಂತೆ. ಹಾಗಾಗಿ southadka ಅನ್ನೋ ಹೆಸರು ಬಂದಿದೆ ಅಂತ ಹೇಳ್ತಾರೆ. ಇಂದಿಗೂ ಇಲ್ಲಿ ಗಣೇಶನಿಗೆ ಸೌತೆಕಾಯನ್ನು ಅರ್ಪಿಸುವ ಆಚರಣೆಯನ್ನು ನಾವಿಲ್ಲಿ ನೋಡ್ಬೋದು. ಈ ದೇವಸ್ಥಾನಕ್ಕೆ ಹಲವು ವಿಶೇಷಗಳಿವೆ. ಅದರಲ್ಲೂ ಒಂದು ವಿಶೇಷತೆ ಏನಂತ ಹೇಳಿದ್ರೆ, ಬೇರೆ ಯಾವುದೇ ದೇವಸ್ಥಾನಗಳಂತೆ ಈ ದೇವಸ್ಥಾನಕ್ಕೆ ಯಾವುದೇ ರೀತಿ ಕಟ್ಟಡ ಇಲ್ಲ, ಗರ್ಭಗುಡಿ ಇಲ್ಲ, ಹಾಗೆಯೇ ಗೋಪುರ ಇಲ್ಲ. ಬದಲಾಗಿ ಇದೊಂದು ಬಯಲು ಗಣಪತಿ ಅಂತಾನೆ ಹೇಳ್ಬೋದು. ಹಾಗೆಯೇ ಗಂಟೆಗಳ ಹರಕೆಯನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಅಂದ್ರೆ ಹರಕೆ ಹೊತ್ತು ಈ ಸ್ಥಳಕ್ಕೆ ಬಂದು ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿದ್ರೆ 7 ತಿಂಗಳ ಒಳಗೆ ಅವರ ಬೇಡಿಕೆ ಈಡೇರುತ್ತಂತೆ. ಅದರ ಮರುದಿನನೇ ಬಂದು ಈ ಕ್ಷೇತ್ರದಲ್ಲಿ ಗಂಟೆಯನ್ನ ಕಟ್ತಾರಂತೆ. ಹಾಗಾಗಿ ನಾವಿಲ್ಲಿ ಸಾವಿರಾರು ಗಂಟೆಗಳನ್ನ ಕಾಣ್ಬೋದು. ಹಾಗೆಯೇ ಇಲ್ಲಿ ಬೆಲ್ಲ ಮತ್ತು ಅವಲಕ್ಕಿಯ ನೈವೇದ್ಯವನ್ನ ದೇವರಿಗೆ ಮಾಡ್ತಾರಂತೆ ಮತ್ತು ದಿನದ 24 ಗಂಟೆ ಕೂಡ ಈ ಕ್ಷೇತ್ರ ತೆರೆದಿರುತ್ತಂತೆ. ನಮ್ಗಂತೂ ಇಲ್ಲಿ ಸಿಗುವಂತ ಅವಲಕ್ಕಿ ಪ್ರಸಾದ ತುಂಬಾನೇ ಫೇವ್ರೇಟ್. ನೀವೇನಾದ್ರೂ southadka ಹೋದ್ರೆ ನೆಕ್ಸ್ಟ್ ಟೈಮ್ ಈ ಪ್ರಸಾದನ ಮರೆಯದೆ ಟ್ರೈ ಮಾಡಿ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಂಡ್ವಿ. ಟೈಮ್ ತುಂಬ ಕಡಿಮೆ ಇದ್ದದ್ರಿಂದ ನಾವು ಬೇರೆ ಯಾವುದೇ ಟೆಂಪಲ್ಗೆ ವಿಸಿಟ್ ಮಾಡಲಿಲ್ಲ. ನೀವು dharmasthala ಸೈಡ್ ಏನಾದರೂ ಬಂದರೆ ತುಂಬಾನೇ ಟೆಂಪಲ್ಸ್ ಇದಾವೆ ವಿಸಿಟ್ ಮಾಡಲಿಕ್ಕೆ. ಏನು ವಿಶೇಷ ಇತ್ತಂತ ಗೊತ್ತಿಲ್ಲ, ಬಟ್ ಟೆಂಪಲ್ ಅಂತೂ ತುಂಬಾನೇ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು. ಬನ್ನಿ ನಿಮಗೆ ಕೂಡ ತೋರಿಸ್ತೇನೆ.
ಆರಾಮಾಗಿ ಇನ್ನೇನು ಮ್ಯಾಂಗ್ಳೂರ್ ರೀಚ್ ಆಗ್ಬೇಕಂತೇಳಿ ಹೊರಟಿದ್ವಿ ನಾವು. ಉಪ್ಪಿನ ಅಂಗಡಿಯಲ್ಲಿ ಗಾಡಿ ಕೈ ಕೊಟ್ಬಿಡ್ತು. ಅದರಲ್ಲಿ ಬೇರೆ ಮಕ್ಕಳೇ ಜಾಸ್ತಿ ಇದ್ರು, ನಮ್ಗಂತೂ ತುಂಬಾನೇ ಟೆನ್ಷನ್ ಆಗೋಗಿತ್ತು. ಗಾಡಿ ರನ್ನಿಂಗ್ ಇರುವಾಗ್ಲೇನೆ ಓಮಿನಿ ಗಾಡಿಯ ಬ್ಯಾಟ್ರಿದು ವೈರ್ ಕಟ್ಟಾಗೋಗಿತ್ತು. ಸೊ ಅದೊಂದು ದೊಡ್ಡ ಪ್ರಾಬ್ಲಮ್ ಆಯ್ತು ಅಂತಾನೆ ಹೇಳ್ಬೋದು. ದೇವ್ರ ದಯೆಯಿಂದ ಯಾರಿಗೂ ಏನು ಪ್ರಾಬ್ಲಮ್ ಆಗ್ಲಿಲ್ಲ.
ಏನೈತಿ ಮೆಕ್ಯಾನಿಕ್ ಕರ್ಕೊಂಬರ್ತೀನಿ.
ವೈರೆಲ್ಲ ಟೈಟ್ ಮಾಡಿ ಗಾಡಿನ ತುಂಬಾ ದೂರ ತಳ್ಕೊಂಡು ಹೋದ್ರೂ ಗಾಡಿ ರನ್ ಆಗ್ಲೇ ಇಲ್ಲ. ಸಂಡೇ ಬೇರೆ ಆಗಿದ್ರಿಂದ ಯಾವ ಮೆಕ್ಯಾನಿಕ್ಕು ಕೂಡ ಸಿಗ್ಲಿಲ್ಲ ಅಂತೇಳಿ ಉಪ್ಪಿನ ಅಂಗಡಿಗೆ ಬಂದು ಅಲ್ಲಿಂದ ಒಬ್ಬ ಮೆಕ್ಯಾನಿಕನ್ನ ಕರ್ಕೊಂಡು ಅದೇ ಜಾಗಕ್ಕೆ ಹೋಗಿ ಗಾಡಿನ ಸರಿ ಮಾಡಿಸ್ಕೊಂಡು ಬಂದ್ರು. ನಾವು ದಾರಿ ನಡುವೆನೆ ಅಂಗಡಿ ಎಲ್ಲ ಕ್ಲೋಸ್ ಆಗಿತ್ತಲ್ವಾ, ಮುಂದೆ ಕುತ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡ್ತಾ ಇದ್ವಿ. ಇಲ್ಲಿ ಹಸ್ಬೆಂಡ್ ಮೆಕ್ಯಾನಿಕ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ ಜಾಗಕ್ಕೆ ಹೋಗಿ ಸ್ವಲ್ಪ ಟೆಂಪರರಿ ರಿಪೇರ್ ಮಾಡಿಕೊಂಡು ವಾಪಸ್ ಓಮಿನಿ ತಗೊಂಡು ಇಲ್ಲಿ ಬಂದರು. ಮತ್ತೆ ಇಲ್ಲಿ ರಿಪೇರ್ ಸ್ಟಾರ್ಟ್ ಮಾಡಿದ್ದಾರೆ. ನಾನು ವಿಡಿಯೋ ಮಾಡೋದು ನೋಡಿ ನನ್ನ ಹಸ್ಬೆಂಡ್ ನಗಾಡ್ತಾ ಇದ್ರು, ಇಂಥ ಸಿಚುವೇಶನಲ್ಲೂ ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡಿದ್ಯಲ್ಲ ಅಂತೇಳಿ. ಅದೇನೋ ಹೇಳ್ತಾರಲ್ಲ, ನಾವೊಂದು ನೆನೆದ್ರೆ ದೈವ ಒಂದು ಬಗೆಯುತ್ತೆ ಅಂತ, ಅದೇ ರೀತಿ ನಮಗೂ ಆಗಿತ್ತು ಇವತ್ತು. ಇವತ್ತು ಅತ್ತೆಯವರೆಲ್ಲ ಊರಿಗೆ ಹೊರಡ್ಬೇಕಂತಿದ್ರು, ಬಟ್ ಈ ಥರ ಪ್ರಾಬ್ಲಮ್ ಆಗಿದ್ರಿಂದ ಊರಿಗೆ ಹೋಗ್ಲಿಕ್ಕೆ ಕೂಡ ಆಗ್ಲಿಲ್ಲ. ಸೊ ಹಾಗಾಗಿ ಅವರು ನೆಕ್ಸ್ಟ್ ಡೇ ಊರಿಗೆ ಹೋದ್ರು. ಊಟಕ್ಕೆ ಕೂಡ ಟೈಮ್ ಆಗೋಗಿತ್ತು ಆಲ್ರೆಡಿ. ಅಮ್ಮ ಮನೇಲಿ ಇದ್ದದ್ರಿಂದ ಹಾಗೆ ಅಮ್ಮನಿಗೆ ಸ್ವಲ್ಪ ಅಡಿಗೆ ರೆಡಿ ಮಾಡೋಕ್ಕೆ ಹೇಳಿದ್ವಿ, ಅವ್ರು ಅಡಿಗೆ ರೆಡಿ ಮಾಡಿದ್ರು. ಸೊ ಹೋಗಿ ಊಟ ಮಾಡಿ ರೆಸ್ಟ್ ಮಾಡಿದ್ವಿ. ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you for watching.